Lakshmavva ಹಾ ಯತಿ. ಸಂತಪ್ಪ ಇಲ್ಲ ಶಂಕರಪ್ಪ ಯಾರ ಫೋನ್ ಮಾಡಿದ್ರನ? ಇಲ್ಲ ಯತಿ, ಯಾರೊಬ್ರು ಫೋನ್ ಮಾಡಿಲ್ಲ. ಸುರೇಶಪ್ಪನ ಮೊನ್ನೆ ಹಚ್ಚಿದ್ನ, ಅವನು ಆರಾಮದೇವಿ ಅಂತ ಅಂದ. ಮತ್ ಹೊಳ್ಳಿ ಯಾರು ಫೋನ್ ಮಾಡಿಲ್ಲ. ಹ್ಮ್ ಲಕ್ಷ್ಮವ್ವನ ಮಕ್ಕಳಿಗೆ ಮದುವೆ ಮಾಡಿ ಸಸ್ತ್ಯಾರ್ನ ಗಂಡುಗಳು ಕುಟಾಗ ಅಟ್ಟಿ ಬಿಟ್ಲು. ಇನ್ನೇನೈತಿ, ಗಂಡ ಹೆಂಡತಿ ಮಸ್ತಾಗೆ ಚೈನಿ ಮಾಡ್ಕೊಂತ ತಂದೆ ತಾಯಿನ ಯಾವಾಗ ನೆನಸ್ಬೇಕು? ಒಟ್ಟು ಸೂಟಿ ಪಾಟಿ ಇದ್ದಾಗ ಹಚ್ಚಿ ಯಾರು ಮಾತಾಡಂಗಿಲ್ವಾ ಹುಡುಗರು? ಏನು ದೂರದ ದೇಶ ಒಂದ ನಮಗರ ಒಟ್ಟು ಫೋನ್ನೇ ಮಾತಾಡಿದ್ರೆ ಬೇಷಕ್ಕತೆ. ಏನ್ ಹುಡುಗರು ಬೇಡ. ಪ್ರೇಮವ್ವ ಆವಾಗ ಎರಡು ದಿನಕ್ಕೊಮ್ಮೆ ಹಚ್ಚೆ ಹಚ್ತಿದ್ಲು ಫೋನು. ಎಂದ್ ಊರ್ಗ್ ಹೋಗ್ಯಾಳ ಅಂದ್ಲಿಂದ ಒಂದು ಫೋನ್ ಇಲ್ಲ ನೋಡಕಿದ. ಹೌದು, ಒಟ್ಟ ಫೋನ ಇಲ್ಲ. ಆರಾಮದಾರ ಏನಿಲ್ಲ, ಹೆಂಗದಾರ ಏನ, ಅತ್ತಾಗ ಚಿಂತೆ ಆಗ್ಬಿಟ್ಟತಿ. ಹೌದ್ ಬಿಡ ಲಕ್ಷ್ಮವ್ವ, ಹುಡುಗರು ಹೆಂಗದವ ಏನವ. ಒಟ್ಟು ಗೌಡಪ್ಪ ಬಂದಿಂದ ಫೋನ್ ಹಚ್ಚಿಸಿ ಮಾತಾಡ್ಸೇ ಬಿಡು. ಯಾಕ ಅತ್ತಾಗ ಎಸನ ಅದಂಗ ಅಕ್ಕತಿ. ಈಗ ಬಂದ್ರಂದ್ರ ಒಟ್ಟು ಫೋನ್ ಹಚ್ಚಿ ಮಾತಾಡೋಣಂತ. ಆತ್ ಬಿಡು. ಲಕ್ಷ್ಮವ್ವನ ಮಕ್ಕಳು ತಂದಿ ತಾಯಿ ಊರು ಬಂಧು ಬಳಗ ಎಲ್ಲಾರ್ನು ಮರ್ತಂಗಾತ. ಲಕ್ಷ್ಮವ್ವನ ಮನೆ ಅಂದು ಪುರಾಣನ ಯಾರ್ದಾರ ಮುಂದೆ ಹೇಳಲಿಕ್ಕ ನನಗಂತೂ ಇವತ್ತ ಹೊಟ್ಟೆ ಹಸಂಗಿಲ್ಲ.
ಯವ್ವ ಬಾಯಿ.
ಬಾರಯ್ಯಪ್ಪ ಗೌಡಪ್ಪ, ನಿನ್ನ ನೆನ್ಸಾಕತ್ತಿದ್ದಿ ನೋಡು. ಬಾಯಿ ಲೋಟು ಹುಡುಗರಿಗೆ ಫೋನ್ ಹಚ್ಚು. ಯಾಕ ಮತ್ತೊಂದ್ ನಾಲ್ಕೈದು ದಿನ ಆತ ಫೋನ್ ಹಚ್ಚಿಲ್ಲ ಅವರು.
ಎರಡ್ ದಿನದಿಂದ ಹಚ್ಚಿದ್ನಿ ಶಂಕರಪ್ಪಗ, ಅವಂದು ಫೋನು ಬಂದಾಗೈತಿ. ಪ್ರೇಮ ಒಂದು ಸ್ವಿಚ್ ಆಫ್ ಅಂತಾನ ಬರ್ತತಿ. ಇನ್ನ ಮಲ್ಲಿಕ ಒಂದು ಸಂತಪ್ಪಂದು ಹಚ್ಚಿದ್ನಿ, ಅವರು ಒಟ್ಟ ಫೋನು ಎತ್ತುವಲ್ರು.
ಅಯ್ಯ ಪಿಡಗಾಲಿ, ಹಿಂಗ್ಯಾಕ ಮಾಡಕ್ ಕುಂತಾವ ಇವು ಹುಡುಗರು? ಎರಡ್ ಮಾತಾಡಿದ್ರ ಒಟ್ಟು ಸಮಾಧಾನ ಆಕತ್ಪ. ಫೋನ್ ಇರದ ಎತ್ತಾಕ ಎತ್ತಿ ಎರಡ್ ಮಾತಾಡ್ಬೇಕು ಬಿಡಪ್ಪ. ಎತ್ತಿ ಹಂಗಾರ ಆರಾಮದಾರ ಏನಿಲ್ಲ, ಏನ ತಿಳಿಲಾರ್ದಂಗಾಗೈತಿ.
ಥೋ ಥೋ, ನಿಮ್ದು ಹೆಂಗಸೂರ್ ಚಾಳಿನ ಇಂತದಲ್ಲ. ಹೋಗ್ಲಿ ಪಾಪ, ಗಂಡ ಹೆಂಡತಿ ಚಂದಗೆ ಅದಾವು. ಏನೇ ಕೆಲ್ಸದ ಒತ್ತಡದಾಗ ಫೋನ್ ಹಚ್ಚಕ ಆಗಿರಕ್ಕಿಲ್ಲ, ಅದನ್ನ ಒಂದು ದೊಡ್ಡದು ಮಾಡಿಬಿಡ್ತಾನ. ನಮ್ಮಂಗ ಏನ ಮನ್ಯಾಗ ಖಾಲಿ ಕುಂದ್ರಲ್ಲ, ಗಂಡ ಹೆಂಡತಿ ಮನಿ ಸಂಸಾರ ಅವ್ರಿಗಿರೋದಿಲ್ಲ.
ಆದ್ರೂ ಗೌಡಪ್ಪ ಒಂದ್ ಎರಡ್ ಮಾತಾಡಿದ್ರ ಮುಗಿದೊಕ್ಕತ್ಪ.
ಇರ್ಲಿ ಬಿಡು, ಎತ್ತಾಗರ ಚಂದ ಅದಾರಿಲ್ಲ ಸಾಕು. ಹೆಚ್ಚಿಂದ ನಮಗರ ಎದಕ್ ಬೇಕಾಗೈತಿ?
ಹೌದು ಬಿಡ ಎತ್ತಿ, ಇವ್ರ ಅನ್ನೋದು ಖರೇನ ಐತಿ. ಪಾಪ ಮತ್ತ ಅವರು ಮನಿ ಮಂತ್ಯಾನ ಎಲ್ಲ ಅಷ್ಟು ಸುಲಭ ಇರಂಗಿಲ್ಲ. ಸಿಟಿಯಾಗ ಜೀವನ ಯಾಕಾಗೋಲ್ಲಕ ಸೌಡಿ ಸಿಕ್ಕಾಗ ಹಸ್ತಾರ ಬಿಡು.
ಅಂದಂಗ ಬಾಯಿ, ತಿರ್ಕಪ್ಪನ ಹೆಂಡತಿದ ವಿಷಯ ಗೊತ್ತೈತನ?
ಏನಾಗೈತಂತ?
ಏನಾಗಿಲ್ಲ ಇನ್ನು, ಇನ್ ಮೇಲೆ ಆಕತಿ. ತಿರ್ಕಪ್ಪ ನಿನ್ನೆ ಎಲ್ಲಾರ್ಗಿ ಪೇಡೆ ಹಂಚಾನ.
ಪೇಡಿ ಹಂಚನ ಯಾಕಂತ?
ತಿರ್ಕಪ್ಪನ ಹೆಂಡತಿ ಹೊಟ್ಟಿಲೆದಾಳಂತ.
ಹೊಟ್ಟಿಲದಾಳಂತ? ತಿರ್ಕಪ್ಪನ ಏನ್ ಹೊಟ್ಟಿಲದಾಳಂತ? ಬಾರಿ ಚಲೋ ಸುದ್ದಿ ಹೇಳಿದಿ ನೋಡ್ ಮಾರಾಯ. ಪಾಪ ಯಾರ್ ಹೆಂಡ್ರು ಕೈಯಾಗ ನಿಂತಿದ್ದಿಲ್ಲ. ಯಾರ್ ತಲಿ ಇಟ್ಕೊಂಡಕ್ಕಿನ್ನ ಕಟ್ಕೊಂಡು ಬಂದ ಅಕ್ಕಿನ ಹ್ಞೂ ಬಂದ್ ನೋಡು. ಬೇಷಾತ್ ಬಿಡು, ಏನ್ರ ಯಾಕಾಗ್ಲಿ ಚಂದಗೆ ಡಿಲಿವರಿ ಆದ್ರ ಸಾಕು.
ಅಂದಂಗ ನನಗೊಟ್ಟು ಕೆಲಸ ಐತಿ, ಮಧ್ಯಾಹ್ನ ಊಟಕ್ಕ ಬರೋದಾದ್ರ ಬರ್ತಾನಿ, ಇಲ್ಲ ಆದ್ರ ಇಲ್ಲ. ಈಗ ಹೇಳಿರ್ತಾನಿ, ಊಟಕ್ಕೆ ಬರ್ಲಿಲ್ಲ ಅಂದ್ರ ಸುಳ ವಟ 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 ಹಚ್ಕೊಂತ ಕುಂದ್ರಬಿಡ ಮನ್ಯಾಗ.
ಇಷ್ಟ ಹೇಳಿ ಹೋಗ್ಬಿಟ್ರೆ ನಾ ಯಾಕ ವಟ ವಟ ಹಸ್ತಾನಿ? ಹಾ, ಕೆಟ್ಟ ಬಿಸಿಲು ಮಾಡಿದ್ದಡಿಗಿ ಊರ್ ಮಧ್ಯಾಹ್ನಕ್ಕ ಹಳಸ್ತತಿ. ಊಟಕ್ಕ ಬರ್ತಾನಿ ಬರಂಗಿಲ್ಲ ಅಂತ ಹೇಳಿ ಹೋಗ್ಬಿಟ್ರೆ ನಮಗೂ ಚಿಂತಿರಂಗಿಲ್ಲ. ಏಟ್ ಬೇಕಾಟ ಮಾಡ್ಕೊಂತೇವಿ ಉಂತವಿ.
ಹ್ಞೂ ಆತ್ ತಗೋ, ಈಗ ಹೇಳೇನಲ್ಲ, ಬರ್ತಾನ ತಗೋ ನಾನು.
ಹ್ಮ್ ಲಕ್ಷ್ಮವ್ವ, ತಿರ್ಕನ್ ಹೆಂಡತಿ ಹೋಟೆಲ್ ಅದಾಳಂದ್ರ ಒಂದಿಟ್ಟು ಏನಾರ ಅಡಿಗೆ ಮಾಡಿ ಊಟಕ್ಕೆ ಕರಿ ಆಕಿನ. ಮನ್ಯಾಗ ಯಾವ್ದಾರ ಒಂದು ಸೀರಿದ್ರ ಉಡಿ ತುಂಬಿ ಉಡಿಸಿ ಕಳಸು. ಆತ್ ತಗೋೈತಿ, ಒಂದಿನ ಅಡಿಗೆ ಮಾಡಿ ಕರಿತೇನೆ ಉಣ್ಣಾಕ. ಅಂದಂಗ ಎರಡು ಮಂದಿ ಗಂಡ ಹೆಂಡತಿನ ಕರಿ ಊಟಕ್ಕ. ತಿರ್ಕಪ್ಪನ ಕೈಯಾಗ ಏನಾರ ಕೊಡ್ಬೇಕನ ಎತ್ತಿ, ಆಕಿಗೆ ಸೀರೆ ಉಡಸ ಉಡಿ ತುಂಬು, ಅವನ ಕೈಯಾಗ ಅಡಿಕೆಯಲ್ಯಾಗ ರೊಕ್ಕ ಇಟ್ಟು ಕೊಡು. ಮತ್ತೇನೈತಿ? ಹ್ಞೂ ಆತ್ ತಗೋ ಎತ್ತಿ. ಬರೇ ಮಂದಿದ ಸುದ್ದಿ ಕೇಳೋದಾಗೈತಿ. ಆಕೆ ಹೊಟ್ಟಿಲಾದ್ಲು ಈಗ ಹೊಟ್ಟಿಲಾದ್ಲು, ಏನ್ ಮಾಡ್ತಿದಿ? ನಮ್ಮ ಮನೆ ಅನ್ಸಸ್ತ್ಯಾರ ಯಾವಾಗ ಹೊಟ್ಟಿಲಾಕಾರ ಯಾವಾಗ ಹೊಡಿತಾರ? ದೇವ್ರು ಯಾವಾಗ ಕಣ್ಣು ತೆಗಿತಾನ ಏನ? ಲಕ್ಷ್ಮಕ್ಕ ಬಾರ್ಲೇ ರೇಣುವ. ರೇಣಿ ಪಾತವ್ವ ಮೀನಾಕ್ಷಿ, ನೀವು ಇಲ್ಲಿ ಬಂದಿರನ? ನಾನು ನಿಮ್ಮ ಮನೆಗೆ ಹೋಗಿದ್ನಿ. ಮೀನಾಕ್ಷಿ ಪಾತವ್ವ ಪರವ ಬರೀ ತಕ್ಕೊಂಡ್ರಿ. ಯಾಕ ಪರಕ ನಮ್ಮೆಲ್ಲರ ಮನೆಗೆ ಹುಡುಕೊಂಡು ಹೋಗುವಂತ ಸುದ್ದಿ ಏನಿತ್ತು? ಏನಿಲ್ಲ, ಮಂದಿ ಸಸ್ತ್ಯಾರಂಗ ನನ್ ಸಸ್ತ್ಯಾರ ಅಲ್ಲ ಅಲ್ಲ ಅಂತಿದ್ಲು ಲಕ್ಷ್ಮಕ್ಕ ಮಾತಿಗೊಮ್ಮೆ. ಮಂದಿಕ್ಕಿಂತ ಬಲ ಆಗ್ಯಾರ ಲಕ್ಷ್ಮಕ್ಕನ್ ಸಸ್ತ್ಯಾರ. ಯಾಕ ಪರವ ಮುಂಜಾನೆದ್ದು ತಲೆ ಬರಬರಿ ಐತನಿಲ್ಲ, ಏನೇನಾರ ಮಾತಾಡಕತ್ತಿಯಲ್ಲ? ಕುಂದ್ರ ಲಕ್ಷ್ಮಕ್ಕ, ಎಷ್ಟಂತ ಮುಚ್ಚಿಟ್ಕೊಂತಿದಿ, ಏನ ಗೊತ್ತಾಗ್ಲಾರ್ದಲ್ಲ ಏನಲ್ಲ. ಲೇ ಪಾರಿ, ಏನಾಗೈತೆ ಅನ್ನೋದ ಬೊಗಳರ ಬೊಗಳ. ಕುಂದ್ರ ಯವ್ವ ಶಾಂತಮ್ಮ, ಎಲ್ಲ ಗುರ್ತೈತಿ. ಅಂದಂಗ ಏನ ಲಕ್ಷ್ಮಕ್ಕನ್ ಸಸ್ತ್ಯಾರ ಪೂನಾಕ ಹೋಗ್ಯಾರ ಹೋಗ್ಯಾರ, ಏನ ಅತ್ತಿ ಮಾವ ಅಮ್ಮನ ಮರ್ತ ಬಿಟ್ಟಾರ. ಹ್ಮ್ ಈ ಪಟ ಪಟ ಪಾರಿ ಸುಮ್ನಿರಕ್ಕೆಲ್ಲ ಕೆದರಿ ಕೇರ್ ಹಾಕಿಸ್ಕೊಳಕಿ. ಇದೆಲ್ಲ ಉಸಾಬರಿ ನಿನಗೆ ಯಾರು ಹೇಳ್ಯಾರ? ಅಲ್ಲ ಲಕ್ಷ್ಮಕ್ಕ, ಯಾರ್ ಯಾಕೆ ಹೇಳ್ಬೇಕ? ನಿನ್ನ ಬಾಯಿಂದ ನೀನ ನಿಮ್ಮ ಅತ್ತಿ ಮಾತಾಡೋದು ನನ್ನ ಕಿವಿಲೆ ನಾನ ಕೇಳಿಸ್ಕೊಂಡ ನೀ. ಹಾ, ನಾನು ನಮ್ಮ ಅತ್ತಿ ಮಾತಾಡೋದು ಕದ್ದು ಕೇಳಿಸ್ಕೊಂಡಿಯಾ? ಲೇ ಪಾರಿ, ಇಂಥ ಹೊಲಸ್ಚಾಳಿ ಬಿಡು. ನಾಳೆ ನಿನ್ನ ಮನೆಗೂ ಸಸ್ತ್ಯಾರ್ ಬಂದು ಬಕ್ಕ ಬರ್ಲೆ ಬೀಳೋರದಾರ. ನೀ ಒಬ್ಬರದು ಕದ್ದು ಕೇಳಿಸ್ಕೊಂಡ್ರೆ ನಿಂದು ಕೇಳಿಸ್ಕೊಳಕ ಮತ್ತೊಬ್ರು ಇರ್ತಾರ. ಸಸ್ತ್ಯಾರ್ ಬರೋ ಮಟ ಯಾಕ ಯವ್ವ? ಈಗ ನಾವಿಬ್ರು ಗಂಡ ಹೆಂಡತಿ ಜಗಳ ಮಾಡಾಕತ್ವಿ ಅಂದ್ರ ಇರಡ ರೇಣಿ ಅವ್ರ ಹಿತ್ತಲಾಗ ದೊಡ್ಡ ಗಾಡಿ ಐತಲ್ಲ, ಅದ್ರ ಮ್ಯಾಗ ಸ್ಟೂಲ್ ಹಾಕೊಂಡು ಅದ್ರ ಮ್ಯಾಗ ನಿಂತು ನನ್ನ ಗಂಡ ನನ್ನ ಹಾಕೊಂಡು ಹೊಡೆದು ಮುಗೇ ಮಟನು ನೋಡ್ತಾಳೆ. ನನ್ನ ಗಂಡ ನನಗ್ ಹೊಡೆದು ಆ ಹೊಡೆಸ್ಕೊಂಡು ಒಬ್ರಿಗೊಬ್ರಿಗೆ ಹೊಡೆದಾಡಿ ಬ್ಯಾಸರಾಗಿ ಇಬ್ರು ರಾಜಿ ಆಗ ಮಟನು ರೇಣಿ ಸ್ಟೂಲ್ ಮ್ಯಾಗಿಂದ ತಳಗಿಳಂಗಿಲ್ಲ. ಅಲ್ಲ ರೀ ಮೀನಾಕ್ಷಿಂದಕ್ಕ, ಈ ಪಾರಂದಕ್ಕ ಲಕ್ಷ್ಮೀಂದ ಅಕ್ಕಾಗ ಚಾಡಾಗ ಹೇಳಕ್ ಹೋಗಿ ತಮ್ದಕ್ಕ ಮನ್ಯಾಂದ ಎಲ್ಲ ಪುರಾಣಾಗ ಹೇಳಕ್ ಕುಂತಾರ ನೋಡ್ರಿ. ಪಾತವ, ಯಾರ್ ಏನಾರ ಯಾಕೆ ಹೇಳವಲ್ರಕ್ಕ, ನಮಗೊಂದು ಟೈಮ್ ಪಾಸ್ ಆಕತಿಲ್ಲ, ಅಷ್ಟ ಸಾಕ. ರೇಣಿ ಹೌದು ಪಾರವರ ಇಬ್ರು ಗಂಡ ಹೆಂಡತಿ ಜಗಳ ಮಾಡೋದು ಕದ್ದು ನೋಡ್ತೀಯ? ಆ ಲಕ್ಷ್ಮಕ್ಕ ಹೋಗ ಯವ್ವ, ಒಂದಿಟ್ಟು ಬಾಯಿ ಕೇಳಿಸ್ವ ಅಂದ್ರ ಸಪ್ಳ ಆತಂದ್ರ ಒಂದಿಟ್ಟು ಹತ್ತಿ ನೋಡ್ತಾನಿ ಯಾರ ಯಾರಿಗೆ ಹೊಡ್ಯಾಕ್ ಕುಂತಾರ ಅಂತ. ಓದೇನು ತೆಪ್ಪನ ಆಕಿನೇನ್ ಕೇಳ್ತಿದ್ದಿ ಲಕ್ಷ್ಮವನ್ನ? ನನ್ನ ಕೇಳಿಲೆ ಮಂದಿ ಮನೆ ಅಂದ್ರ ಗಂಡ ಹೆಂಡತಿ ಜಗಳ ನೋಡೋದು ತಪ್ಪ. ಯಾಕ ಪರಕ ಮುಂಜಾನೆದ್ದು ನಿನಗ ಮತ್ತೆ ಯಾರು ಸಿಕ್ಕಿಲ್ಲನ ನ್ಯಾಯ ಮಾಡಕ? ಹಾ, ನೀ ಏನ ಬಾರಿ ಕಡಿಮೆ ಅದಿದಿ ಲಕ್ಷ್ಮಕ್ಕ? ನಮ್ಮ ಮನ್ಯಾಗ ಮುಂಜಾನೆದ್ದು ಒಂದಿಟ್ಟು ಯಾವ್ದ್ರ ವಿಷಯಕ್ಕ ಅಡಿಗೆ ಮಾಡೋದರ ಆಗ್ಲಿ ಹೊರೆ ಮಾಡೋದರ ಆಗ್ಲಿ ಇಬ್ಳಾರ್ಗಿ ಒಂದಿಟ್ಟು ಅತ್ತಿ ಸಸಿಗೆ ಬಾಯ್ ಆಕೇತ್ವ. ಅದನ್ನ ಕೇಳಾಕಿಕಿ ಗಂಡಗ ತಿನ್ನಾಕ ಏನು ಮಾಡಂಗಿಲ್ಲ ನೋಡು. ಹಂಗ ಓಡಿ ಬಂದು ನಮ್ ಕಿಟಕಿ ಅಂತ ನಿಂತು ನಾವ್ ಅತ್ತಿ ಸಸಿ ಜಗಳ ಕೇಳ್ತಾಳ ದಿನಾನು. ಅದಕ್ಕ ಪಾರಕ್ಕನ ಗಂಡ ಹೊಟ್ಟೆ ಹಸದು ಸಿಟ್ಟು ಬಂದು ಈಕಿನ ದರ ದರ ಎಳ್ಕೊಂಡು ಹೋಗಿ ಹಾಕೊಂಡು ಹಮ್ಮತಾನ. ಅವಾಗ ನಾನು ಸ್ಟೂಲ್ ಮೇಲೆ ಹತ್ತಿ ಈಕಿನ ಹೆಂಗ್ ಹೊಡಿತಾನ ಈಕಿ ಗಂಡ ಅಂತ ನೋಡ್ತಾನಿ. ಹೋಗ ಬೆಂಡ್ಲಾರ, ನಿಮ್ ಬೆನ್ನ ನಿಮಗ ಕಾಣಂಗಿಲ್ಲ, ಎದಕ್ ಬೇಕಾ ಇನ್ನೊಬ್ಬರ ಮನೆ ಉಸಾಬರಿ. ಶಾಂತಮ್ಮ, ಬೆನ್ನ ಅಂದೆಲ್ಲ ನೀನು? ಹ್ಮ್, ಬೆನ್ನ ಅಂದಿಂದ ನೆನಪಾತ್ ನೋಡ್ ನನಗ. ಏನ್ ನೆನಪಾತ ಪಾರಕ್ಕ? ಅದಲೇ ಮೀನಾಕ್ಷಿ, ನಿಮ್ಮತ್ತಿ ಬೆನ್ನ ಜಗ್ಗ ಕಡ್ಯಾಕ್ ಕುಂತತಿ, ಒಂದಿಟ್ಟು ಸಬಕಾರ ಹಚ್ಚಿ ಕಲ್ಲು ತಗೊಂಡು ತಿಕ್ಕು ಅಂದ್ಲಂತಲ್ಲ. ಪಾರಕ್ಕಗ ಇದೆಲ್ಲ ಹೆಂಗ್ ಗುರ್ತಾತ? ಮೀನಾಕ್ಷಿ, ತಿಕ್ಕಿದೇನಿಲ್ಲ ನಿಮ್ಮತ್ತಿ ಬೆನ್ನ? ಹೋಗ ಯವ್ವ, ಆ ಮುದುಕಿ ಚರ್ಮ ನೋಡಿದ್ರ ಮುದ್ದೆ ಆಗೈತಿವ. ಅಂತ ಮುದುಕಿಗೆ ಕಲ್ಲು ಹಚ್ಚಿ ಹಂಗ ಚೂರ್ಗ ಆಗಂಗ ತಿಕ್ಕಿ ಬಿಟ್ಟಾಳ ಬೆನ್ನ. ಹೌದನ್ಲೇ ಮೀನಾಕ್ಷಿ? ಆ ಎಲ್ ಬಿಡ ಲಕ್ಷ್ಮಕ್ಕ, ಅದು ಕಲ್ಲು ಹರ್ತೈತ್ವ, ನಾನು ನೋಡೇ ಇಲ್ಲ. ಹಂಗ ಕತ್ತಲಾಗ ತಿಕ್ಕಿ ಬಿಟ್ಟನೆ ಗಸ ಗಸ. ಒಂದಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ರಗತ್ ಬಂದಂಗಾಗಿತ್ತು. ಆಗ ನೀನ ಕರೆ ಮಸಡಿ ಮೀನ್ರಿ, ಪಾಪ ಮುದುಕ್ ಮನುಷ್ಯಾಳ, ಮೊದ್ಲ ಸುಕೂಸ್ ಮಿರ್ತೈತಿ ಚರ್ಮ, ಮೆಲ್ಲ ಕತ್ತಿಕಬೇಕೇನ ಇಲ್ಲ. ಪಾಪ ಮುದುಕಿ ಮನುಷ್ಯಾಳ ಒದ್ದಾಡ್ತಾನ ಯವ್ವ. ಶಾಂತಮ್ಮ, ಮುದುಕ್ ಮನುಷ್ಯಾಳ ಒದ್ದಾಡಿ ಸುಮ್ಮನೆ ಕುಂತಿಲ್ಲ. ವಾ ಪಾರಿ ಎಲ್ಲ ತಗದ್ಲ ಬಿಡು. ಹಂಗಾರ ಅವ್ರ ಅತ್ತಿನ ಈಕಿನ ಹಾಕೊಂಡ ಬೆನ್ ತಿಕ್ಕಿದ್ಲನ? ತಿಕ್ಕಿದ್ರ ಒಂದ್ ಒಪ್ಪತ್ತಿಗೆ ಬೇಸಿತ್ತ, ಇದ್ರ ಕರೆ ಬೆನ್ನ ಬೆಳ್ಳಗರ ಹಾಕಿತ್ತ. ಮತ್ತೇನ್ ಮಾಡಿದ್ಲ ಅವ್ರತ್ತಿ? ಏನ್ ಮಾಡ್ತಾಳ ಈಕಿ? ಬತ್ತಿಲ್ಲಾಗ ಜಾಕಕ್ಕೆ ಕೇಳ್ದಾಳ, ಆ ಒಲಿ ಮ್ಯಾಗ ಸಳ ಮಳ ಅನ್ನಂಗ್ ನೀರ್ ಕಾಶಿ ಕಾಶಿ ಈಕಿ ಬೆನ್ನ ಮೇಲೆ ದಬಾ ದಬಾ ಸುರ್ವೇಳ. ಯವ್ವ, ನಮ್ಮನಿ ದೂರ ಐತಿ, ಏನು ವಿಷಯ ಯಾರಿಗೆ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡಿದ್ನಿ. ಅದಕ್ಕ ಅಂತಾರ ಇದ್ದೂರ ಸುದ್ದಿ ಊರ್ ಮಧ್ಯಾಹ್ನಕ ಅಂತೇಳಿ. ಮೀನಾಕ್ಷ ಒಂದು ಹಂಗಿರ್ಲಿ. ಅರೆ ಅಮ್ಮಗೆ ಈ ಪಾರಂದೊಕ್ಕ ಈಗ ನಮ್ದಕ್ಕ ಸುದ್ದಿಗೆ ಬರ್ತಾರು. ಅಷ್ಟಿಗೆ ತಮ್ದ ತಾವ ತಕೊಂಡಾರು, ಮತ್ತ ರೇಣುಂದ ಅಕ್ಕಂದ ತೆಗೆದ್ ಬಿಟ್ಟಾರು, ಮತ್ತ ಮೀನಾಕ್ಷಿಂದ ಅಕ್ಕಂದ ಎಲ್ಲ ಹೇಳಿ ಮುಗ್ಜಾರು. ಈಗ ನಮ್ದಕ್ಕ ಹೇಳ್ತಾರು. ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನೆಲ್ ಅನ್ನ ಆದಷ್ಟು ಬೆಳೆಸ್ರಿ.
ಹ್ಮ್ ಈಗ ಹೇಳ್ರಿ ಶಂಕರ್ ಅವ್ರ. ಅಲ್ರಿ, ಈಗಿನ ಕಾಲದಾಗ ಒಂದ್ ಹೆಂಡತಿನ ಮೇಂಟೈನ್ ಮಾಡೋದು ರಗೂಡ್ ಬಗೂಡ್ ಆಗೇತಿ. ಅಂತದ್ರಾಗ ಯಾಡ್ಯಾಡ್ ಹೆಂಡ್ರನ್ನ ಹೆಂಗ್ ಮೇಂಟೈನ್ ಮಾಡಿರಿ ಶಂಕರ್ ಅವ್ರ? ಒಂದಿಟ್ಟು ಟಿಪ್ಸ್ ಏನ್ರ ಇದ್ರಿ ಹೇಳ್ರಿ.
ಪಿಸಿ, ಒಂದ ಹೆಂಡತಿ ಸುಖ ಸಾಕಾಗಿಲ್ಲ.
ಆ ಮೇಡಮ್, ಸ್ವಲ್ಪ ಕೇಸ್ ಎನ್ಕ್ವೈರಿ ಮಾಡಾಕತ್ತಿದ್ದೆ.
ರೀ ಪಿಸಿ, ನೀವ್ ಯಾ ಕೇಸು ಏನು ಕ್ಯೂರಿ ಮಾಡೋದು ಬೇಡ. ಮೀಟಿಂಗಿಗೆ ಬಂದು ಜಾಯಿನ್ ಆಗ್ರಿ ಸಾಕ.
Okay madam.
Shankar ಅವ್ರನ್ನ ಲಾಕಪ್ಪಿಗೆ ಹಾಕಿ ಬರ್ರಿ.
ಹಾ ಮೇಡಮ್.
ಇವತ್ತು ಮನಿಗ್ ಬಾ, ಎರಡು ಮಂದಿ ಹೆಂಡತಿಯರ್ನ ಹೆಂಗ್ ಮೇಂಟೈನ್ ಮಾಡ್ಬೇಕಂತ ನಾ ನಿನಗ ಸರಿಯಾದ ವಿಧಾನದಾಗ ಕಲಿಸ್ತೇನೆ.
ಸಾರ್, ಏನು ಟಿಪ್ಸ್ ಹೇಳಪ್ಪ ಅನ್ನಕತ್ತಿದ್ರಿ, ಸುಮ್ಮನೆ ಕುಂತಿರಲ್ಲ. ಹಾ, ಬ್ಯಾಡ ಬಿಡಪ್ಪ ಶಂಕರಪ್ಪ, ಎರಡು ಮಂದಿ ಹೆಂಡ್ರನ್ನ ಮೇಂಟೈನ್ ಮಾಡ್ಬೇಕು ಅನ್ಕೊಂಡಿದ್ದು ಮೂಡು ಹೋಗೇ ಬಿಡ್ತು. ಏನ ಅಂತಾರಲ್ಲ, ಇರ್ಲಾರ್ದ ಇಲ್ಲಿ ಬಿಟ್ಕೊಂಡ್ರಂತ, ಹಂಗಾದಿತ್ತು ಬಾಳೆ ನಾಳೆ. ಶಂಕರ್ ಬರ್ರಿ. ಹಾ ಸರ್.
ಶಂಕರ್, ಈ ಸೋನಲ್ನ ಧಿಕ್ಕರಿಸಿ ಜೀವನದಾಗ ದೊಡ್ಡ ತಪ್ಪು ಮಾಡಕತ್ತಿ. ಆದಷ್ಟು ಜಲ್ದಿ ಈ ಸೋನಲ್ ತಂಟಿಗೆ ಬಂದ್ರ ನಿನಗ ಉಳಗಾಲ ಇಲ್ಲ ಅಂತ ತಿಳ್ಕೊಂಡ ನನ್ ಜೊತೆ ಸರಿಯಾಗಿ ಹೊಂದ್ಕೊಂಡು ಹೋದಿ ಚಲೋ, ಇಲ್ಲ ಅಂದ್ರ ಈಗ ಬರೀ ಪೊಲೀಸ್ ಸ್ಟೇಷನ್ ಮುಖ ನೋಡಿ, ನಾಳೆ ಜೀವನ ಪರ್ಯಂತ ಜೈಲ್ನಾಗ ಕೊಳೆಂಗ ಮಾಡ್ತಾನೆ. ಒಂದ್ ವೇಳೆ ನನ್ನ ಜೊತೆ ಏನಾದ್ರೂ ಸರಿಯಾಗಿ ಹೊಂದ್ಕೊಂಡಿರ್ಲಿಕ್ರ ನೀನು ಹೇಳ್ತಿ ಪ್ರೇಮವನ್ ಕೂಟಂತ್ರು ಬಾಳಾಕ ನಾ ಬಿಡೋದಿಲ್ಲ. ನೀನೇನಾದ್ರೂ ಬಾಳ್ಬೇಕನ್ಕೊಂಡ್ರೆ ಈ ಸೋನಲ್ ಜೊತೆಗೆ, ಇನ್ ಯಾರ ಜೊತೆಗೂ ಬಾಳಾಕ ನಾ ಬಿಡಂಗಿಲ್ಲ.
ತುಂಕಿ ಯಾರ ಕೈ ಕೊಡು, ಫೋಟೋ ಹೊಡ್ಕೊಳೋಣ.